Hello everyone, welcome back to my YouTube channel. So ನಾನು ನಿಮಗೆ ಇವತ್ತೊಂದು ಗೌರ್ಮೆಂಟ್ ಜಾಬ್ ಅಪ್ಡೇಟ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಎಲ್ರಿಗೂ ಕಂಪ್ಲೀಟ್ ಇನ್ಫಾರ್ಮೇಷನ್ ತಿಳಿಸ್ಕೊಟ್ಟಿದ್ದೀನಿ, ಲೈಕ್ ಹೆಂಗೆ ಅಪ್ಲೈ ಮಾಡೋದು ಮತ್ತು ಯಾರೆಲ್ಲ ಅಪ್ಲೈ ಮಾಡ್ಬೋದು ಅಂತ ಎಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವೀಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗು ಶೇರ್ ಮಾಡಿ. ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಈ video only for education purpose ಆಗಿರುತ್ತೆ. ಸೊ ನನಗೂ ಕಂಪ್ನಿಗೂ ಯಾವುದೇ ರೀತಿ ಕನೆಕ್ಷನ್ಸ್ ಇರೋದಿಲ್ಲ. ಸೊ ಬಿಫೋರ್ ಅಪ್ಲೈಯಿಂಗ್ ನೀವು ಒಂದ್ಸಲ ವೆರಿಫೈ ಮಾಡಿ ಕೂಡ ಅಪ್ಲೈ ಮಾಡಿ. ಈ ಜಾಬ್ ಅಂದ್ಬಿಟ್ಟು ಇದು Government of India post office, almost ಎಲ್ರಿಗೂ ಗೊತ್ತೇ ಇರುತ್ತೆ. ಪೋಸ್ಟ್ ಆಫೀಸ್ ಅವ್ರದ್ದು ಕಂಪ್ನಿ ಅಂತ, ಸಾರಿ, ಪೋಸ್ಟ್ ಆಫೀಸ್ ಜಾಬಿಗೆ ಬಿಟ್ಟಿರೋದು. ಇಲ್ಲಿ ನೋಡೋದಾದರೆ ಈ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿರೋದು ಇದೇ ತಿಂಗಳು 9ನೇ ತಾರೀಕುವರೆಗೂ. 9ನೇ ತಾರೀಕಿಂದ ಕ್ಲೋಸ್ ಆಗ್ತಾ ಇರೋದು ಬಂದ್ಬಿಟ್ಟು 29 ಅಂತಂದರೆ 29ನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ. ಮತ್ತು ಇದು ಆನ್ಲೈನ್ ಅಪ್ಲಿಕೇಶನ್ ಮತ್ತು ಏನಾರು ಎಡಿಟ್ ಮಾಡೋದು ಕೂಡ 29ಕ್ಕೆ ಲಾಸ್ಟ್ ಅಂತ ಹೇಳಿದ್ದಾರೆ. ನಾವು ಅಪ್ಲಿಕೇಶನ್ ಪ್ರಿಂಟೌಟ್ ತಗೊಳ್ಳೋದು 13/11ವರೆಗೂ ಬಿಟ್ಟಿರ್ತಾರೆ. ಸೊ ಇಲ್ಲಿ ಆನ್ಲೈನ್ ಫೀಸ್ ಪೇಮೆಂಟ್ ಬಂದ್ಬಿಟ್ಟು 9ರಿಂದ 29ರವರೆಗೂ ಅಷ್ಟೇ ಮಾಡೋಕ್ಕಾಗೋದು ಅಂತ ಕೂಡ ಹೇಳಿದ್ದಾರೆ. ಸೊ ಇಲ್ಲಿ ನೋಡೋದಾದರೆ, ಇಲ್ಲಿ ಇದು ನೋಟಿಫಿಕೇಷನ್ ನೋಡೋದಾದರೆ ನೋಡಿ, ಇದು ಗವರ್ನಮೆಂಟ್ ಆಫ್ ಇಂಡಿಯಾ ಅಂಡರ್ಟೇಕಿಂಗ್ ಅಂತ ಇದೆ. ಮತ್ತು ಇಲ್ಲಿ corporate office speed post centre building. So ಇದು ನ್ಯೂ ಡೆಲ್ಲಿಯಲ್ಲಿ ಹೆಡ್ ಆಫೀಸ್ ಇರೋದು. ಸೊ ಇದು ಅಪ್ಲಿಕೇಶನ್ ಬಂದುಬಿಟ್ಟು service like Gramin Dak Sevak from Department of Post Office to IPPB as a executive ಅಂತ ಕೂಡ ಈ ಎರಡು ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇಲ್ಲಿ ನೋಡೋದಾದ್ರೆ has been setup under the Department of Post, Ministry of Communication with 100% equity owner by Government of India ಅಂತಂದರೆ ಇದು ಯಾವುದೇ ರೀತಿ ಕಾರ್ಪೊರೇಟ್ ಅಂದರೆ ಕೋಪರೇಟಿವ್ ಸೊಸೈಟಿ ಥರ ಎಲ್ಲ, 100% ಗೌರ್ನಮೆಂಟ್ ಜಾಬ್ ಆಗಿರುತ್ತೆ. ಇದು ಸೆಂಟ್ರಲ್ ಗೌರ್ನಮೆಂಟ್ ಜಾಬ್ ಅದೂ. IPPB is leading the next revolution banking and financial literacy and new model in paving the way of India largest banking ಅಂತಂದರೆ ಇದು ಟೈಪ್ ಆಫ್ ಅಂತಂದರೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಟ್ ಆಗಿ ಕೂಡ ವರ್ಕ್ ಮಾಡುತ್ತೆ ಅಲ್ವಾ. ಸೊ ಇಲ್ಲಿ 650 banking outlet all over the India ಅಂತ ಕೂಡ ಹೇಳಿದ್ದಾರೆ. ಇನ್ನು ನೋಡೋದಾದರೆ like 1,65,000 post office as access point and approximate 3 lakh postman and Gramin Dak Sevak ಇದ್ದಾರೆ ಅಂತಂದರೆ 3 ಲಕ್ಷ ಜನ ವರ್ಕ್ ಮಾಡ್ತಿದ್ದಾರೆ ಇಲ್ಲಿ ಅಂತ ಕೂಡ ಹೇಳಿದ್ದಾರೆ. ಸೊ ಇವಾಗ ನೋಟಿಫಿಕೇಶನ್ ಬಿಟ್ಟಿರೋದು ಬಂದ್ಬಿಟ್ಟು 348 ಗ್ರಾಮೀಣ ಸೇವಕನ ಎಂಗೇಜ್ಮೆಂಟ್ ಫ್ರಮ್ DOP, ಓಕೆನಾ. The GDS and engagement IBP will be play key role in lead generation ಮತ್ತು ಡೈರೆಕ್ಟ್ ಸೇಲ್ಸ್ ಅವ್ರದ್ದು ಪ್ರಮೋಟ್ ಮಾಡೋದು ಈ ಥರ ಆಗಿರುತ್ತೆ. So interested Gramin Dak Sevak who fulfil the eligibility criteria may apply online ಅಂತಂದರೆ ಇಲ್ಲಿ ಅಪ್ಲೈ ಮಾಡಬೇಕು ಅಂತಂದರೆ ನಿಮಗೆ ಕ್ಲಿಕ್ ಮಾಡಿದ್ರೆ ಅಪ್ಲೈ ಮಾಡುತ್ತೆ ಅಂತಂದರೆ ಅಪ್ಲೈ ಮಾಡಬೇಕು. ಅದನ್ನು ಕೂಡ ನಾನು ವೀಡಿಯೋ ಲಾಸ್ಟಲ್ಲಿ ಹೇಳ್ತೀನಿ ಹೆಂಗೆ ಅಪ್ಲೈ ಮಾಡೋದು ಅಂತ. ಸೊ ಇದು ಸ್ಟಾರ್ಟ್ ಬಂದುಬಿಟ್ಟು 9th ಮತ್ತು ಲಾಸ್ಟ್ ಡೇಟ್ ಬಂದುಬಿಟ್ಟು 29 ಆಗಿರುತ್ತೆ. ಮತ್ತು ಇಲ್ಲಿ ಬೇರೆ ರೀತಿ ಯಾವುದೇ ರೀತಿ ಅಪ್ಲಿಕೇಶನ್ ಅಕ್ಸೆಪ್ಟ್ ಮಾಡಲ್ಲ, ಓನ್ಲಿ ಆನ್ಲೈನಲ್ಲಿ ಅಷ್ಟೇ ನಾವು ಅಪ್ಲೈ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇದು ಅದೇ ಲಾಸ್ಟ್ ಡೇಟ್ ಎಲ್ಲ ಹೇಳಿದ್ದಾರೆ.
ನೆಕ್ಸ್ಟ್ ಇಲ್ಲಿ ನೋಡೋದಾದ್ರೆ ಪೋಸ್ಟ್ ಎಷ್ಟಿದೆ ಅಂತ, ಟೋಟಲ್ ಎಕ್ಸಿಕ್ಯೂಟಿವ್ಗೆ 348 ಪೋಸ್ಟ್ಗಳು ಖಾಲಿ ಇದೆ ಅಂತ ಕೂಡ ಹೇಳಿದ್ದಾರೆ. ಸೊ ಪ್ಲೇಸಸ್ ಅಂತಂದರೆ ಯಾವ್ಯಾವ ಪ್ಲೇಸಲ್ಲಿ ಎಷ್ಟೆಷ್ಟಿದೆ ಅಂತ ಹೇಳಿದರೆ, ಕರ್ನಾಟಕದಲ್ಲಿ 19 ಓಪನಿಂಗ್ ಇದೆ. ಬೇರೆ ಬೇರೆ ಕಡೆ ಆದರೆ ಟೋಟಲ್ 348 ಅಪ್ಲಿಕೇಶನ್ ಓಪನ್ ಇದೆ ಅಂತ ಹೇಳಿದ್ದಾರೆ. So candidate shall apply for one vacancy only ಅಂತಂದರೆ, ಈಗ ನಾನು ಕರ್ನಾಟಕದಲ್ಲಿ ಹಾಕ್ಬಿಟ್ಟು ಮತ್ತೆ ತಮಿಳ್ನಾಡಲ್ಲಿ ಹಾಕೋಕ್ಕಾಗಲ್ಲ. ಇಲ್ಲಿ ಓನ್ಲಿ ಒಂದು ಅಪ್ಲಿಕೇಶನ್ ಅಷ್ಟೇ ನಮ್ಮದು ಕ್ಯಾಂಡಿಡೇಟಿಂದ ಹೋಗಬೇಕಾಗಿರುತ್ತೆ ಅಂತ ಕೂಡ ಹೇಳಿದ್ದಾರೆ. Candidate of the applicant will considered only against the vacancy in the banking ಅಂತಂದರೆ ಯಾವ ಥರ ಕನ್ಸಿಡರ್ ಮಾಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ಮತ್ತು selected candidate will be posted in the banking outlet for which they have applied ಅಂತಂದರೆ, ನೀನು ಕರ್ನಾಟಕದಲ್ಲಿ ಅಪ್ಲೈ ಮಾಡಿದ್ಯಾ ಅಂದರೆ ನೀನು ಕರ್ನಾಟಕದಲ್ಲೇ ಜಾಬ್ ಸಿಗುತ್ತೆ ಅನ್ನೋ ಚಾನ್ಸಸ್ ಕೂಡ ಇರುತ್ತೆ. ಇನ್ನು ಜಾಬ್ ಪ್ರೊಫೈಲ್ ನೋಡೋದಾದರೆ ಏನು ಮಾಡಬೇಕು ಅಂತ ಅಂದರೆ, ಇಲ್ಲಿದೆ ನೋಡಿ: Achievement of monthly revenue target through the direct sales of bank products. So ಅಂದರೆ ಡೈಲಿ ಮಂತ್ಲಿ ಪ್ರಾಡಕ್ಟ್ಸ್ ಇರುತ್ತೆ, ಅದನ್ನ ಅಚೀವ್ ಮಾಡಬೇಕು. Support in organising customer acquisition event ಅಂತಂದರೆ ಕಸ್ಟಮರ್ಸ್ ಜೊತೆ ಮಾತಾಡಬೇಕು ಮತ್ತು ಕ್ಯಾಂಪೇನಿಂಗ್ ಮಾಡಬೇಕು ಅಂತ ಕೂಡ ಹೇಳಿದ್ದಾರೆ. Conduct periodic training and education session for GDS on IPPB product and service. ಈ ಎಕ್ಸಿಕ್ಯೂಟಿವ್ ಏನು ರೋಲ್ ಅಂದರೆ, ಗ್ರಾಮೀಣ ಇದಿರುತ್ತಲ್ಲ postmanಗಳು, ಅವ್ರಿಗೆ ಟ್ರೈನಿಂಗ್ ಕೂಡ ಕೊಡಬೇಕಾಗಿರುತ್ತೆ. ಮತ್ತು ಇಲ್ಲಿ like assist GDA in acquiring new customer of ಅಂತಂದರೆ ಯಾವ ಥರ ಕಸ್ಟಮರ್ಸ್ ಇಂಟರಾಕ್ಷನ್ ಮಾಡಬೇಕು ಅನ್ನೋದೆಲ್ಲ ಕೂಡ ಟ್ರೈನ್ ಮಾಡಬೇಕು ಅಂತ ಹೇಳಿದ್ದಾರೆ. ಮತ್ತು any other duties assign ಬಂದರೆ, ಬ್ಯಾಂಕ್ ಕಡೆಯಿಂದ ಏನೋ ಅದರ್ ಡ್ಯೂಟೀಸ್ ಏನಾರು ಹೇಳಿದರೆ ಅದು ಕೂಡ ನಾವು ಮಾಡಬೇಕು. ಇನ್ನು ಎಲಿಜಿಬಿಲಿಟಿ ಕ್ರೈಟೀರಿಯಾ ನೋಡೋದಾದರೆ, ಇಲ್ಲಿ 20 ಇಯರ್ಸ್ ಮಿನಿಮಮ್ ಆಗಿರಬೇಕು ಮತ್ತು 35 ಮ್ಯಾಕ್ಸಿಮಮ್ ಅಷ್ಟೇ ಅಪ್ಲೈ ಮಾಡೋಕ್ಕಾಗೋದು. ಗ್ರ್ಯಾಜುಯೇಟ್ ಇನ್ ಎನಿ ಡಿಸಿಪ್ಲಿನ್ ಅಂತ ಹೇಳಿದ್ದಾರೆ. ಲೈಕ್ ರೆಗ್ಯುಲರ್ ಆಗಿರ್ಬೋದು, ಡಿಸ್ಟೆನ್ಸ್ ಆಗಿರ್ಬೋದು, ಮತ್ತು ನಿಮ್ಮದು ಬ್ಯಾಕ್ಲಾಗ್ ಇದ್ದು ಮತ್ತೆ ಮಾಡಿಕೊಂಡು ಆ ಥರ ಆಗಿದ್ರೂ ಅಪ್ಲೈ ಮಾಡ್ಬೋದು ಇದಕ್ಕೆ. ಅಥವಾ ಗೌರ್ನಮೆಂಟ್ ರೆಗ್ಯುಲೇಟರಿ ಬಾಡಿ ಅಂತಂದರೆ ಯಾವ್ದಾರು ಇದ್ದರೆ, ಅಂತಂದರೆ ನಿಮ್ಮ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು, ಇಲ್ಲ ರೆಕಗ್ನೈಸ್ಡ್ ಯೂನಿವರ್ಸಿಟಿ ಅಥವಾ ಗೌರ್ನಮೆಂಟ್ ಅಪ್ರೂವ್ ಮಾಡಿರೋ ಯೂನಿವರ್ಸಿಟಿ, ಅಂದರೆ ಆಟೋನಮಸಲ್ಲಿ ಏನಾದ್ರು ಓದಿದ್ರು ಅದು ಗೌರ್ನಮೆಂಟ್ ಅಪ್ರೂವ್ ಮಾಡಿರಬೇಕಾಗಿರುತ್ತೆ. ಇನ್ನು ಇದ್ರಲ್ಲಿ ಲೈಕ್ ಯಾವುದೇ ರೀತಿ ಅಪ್ಲಿಕೇಶನ್ ಫೀಸಸ್ ಕೂಡ ಇಲ್ಲ. ಮತ್ತು ಇಲ್ಲಿ ಪೇಮೆಂಟ್ ನೋಡೋದಾದರೆ, the bank shall pay lump sum amount 30,000 ಕೊಡ್ತಿದ್ದಾರೆ per month, including of statutory deduction ಮತ್ತು ಬೇರೆ ಅವ್ರದ್ದೆಲ್ಲ ಸೇರಿಸ್ಬಿಟ್ಟು ನಮಗೆ ಟೋಟಲ್ 30,000 ಇರುತ್ತೆ. ಮತ್ತು tax deduction will be done per IT ಅಂತಂದರೆ ಇವ್ರು 30,000ಗೆ ಏನು ಟ್ಯಾಕ್ಸ್ ಬರೋಲ್ಲ. ಸೊ ಆಮೇಲೆ ಪ್ರಮೋಷನ್ ಅದು ಇನ್ಕ್ರೀಸ್ ಆದರೆ ಅದು ಕೂಡ ಆಗುತ್ತೆ ಅಂತ ಹೇಳಿದ್ದಾರೆ. ಮತ್ತು annual increment of lump sum pay incentive based on the performance in business acquisition ಅಂತ ಅಂದರೆ ಬೋನಸ್ ಇರುತ್ತೆ ಮತ್ತು ಇನ್ಸೆಂಟಿವ್ಸ್ ಕೂಡ ಇರುತ್ತೆ ಅಂತ ಹೇಳಿದ್ದಾರೆ. ಮತ್ತು further is clarified that no other pay allowance, bonus.
ಸೊ ಅಷ್ಟು ಬಿಟ್ಟರೆ ಇನ್ನು ಯಾವುದೇ ರೀತಿ ಇರಲ್ಲ. ಮತ್ತು ಇನ್ನು ಟೆನ್ಯೂರ್ ಆಫ್ ಎಂಗೇಜ್ಮೆಂಟ್ ನೋಡಿದರೆ, the tenure of engagement be for one year, which may review for the extension to one year based on the other period ಅಂತ ಹೇಳಿದ್ದಾರೆ. ಸೊ ಇಲ್ಲಿ satisfactory performance if required as per the bank business requirement in the exogenous. ಮತ್ತು ಇಲ್ಲಿ business performance shall be reviewed every 6 months ಅಂತಂದರೆ ಎವ್ರಿ 6 ಮಂತ್ಸ್ ಯಾವ ಥರ ನಾವು ವರ್ಕ್ ಮಾಡ್ತಾಯಿದ್ದೀವಿ ಅಂತ ಕೂಡ ನೋಡ್ತಾರೆ. ಇನ್ನು ನೋಡೋದಾದ್ರೆ, there shall be a mandatory cooling off period for 2 years after the period of temporary engagement of GDS in IPPBS as executive. Therefore, GDS who are engaged with IPPS as a territory office business associate executive in the past shall be eligible to apply under the recruitment exercise only if the mandatory cooling off period. ಅಂತಂದರೆ ಬಿಫೋರ್ GDS ಏನಾರು ಬರೆದು ಅಂತಂದರೆ ಬರೆದು ನಾವೇನೋ ಬಿಟ್ಟಿದ್ರೆ ಅವ್ರು ಕೂಡ ಹಾಕೋಬೋದು. ಇನ್ನು ಸೆಲೆಕ್ಷನ್ ಪ್ರೋಸೆಸ್ ಯಾವ ಥರ ಇರುತ್ತೆ ಅಂತಂದರೆ, merit list will be drawing banking outlet wise. Selection will be made on the basis of percentage of marks obtained in the graduation. ಅಂತಂದರೆ ನಮ್ಮ ಗ್ರ್ಯಾಜುಯೇಷನಲ್ಲಿ ಯಾವ ಥರ ಮಾರ್ಕ್ಸ್ನ ತೊಗೊಂಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. The bank reserve the right to conduct online test. ಅದಾದಮೇಲೆ ನಮ್ದು ಆನ್ಲೈನ್ ಟೆಸ್ಟ್ ಕೂಡ ಕೊಡ್ತಾರೆ ಇಲ್ಲಿ. In case of equal graduation percentage obtained by two candidate in the merit list, then the candidate having the seniority in the service at the DOP shall be selected. ಅಂತಂದರೆ DOP ಅಂತಂದರೆ ಅದರಲ್ಲಿ ಯಾರು ಹೈಯರ್ ಅಥಾರಿಟಿ ಇರ್ತಾರಲ್ಲ, ಸೊ ಅವರು ಫೈನಲ್ ಆಗಿ ಲಿಸ್ಟ್ನ ರೆಡಿ ಮಾಡ್ತಾರೆ ಅಂತ ಕೂಡ ಹೇಳಿದ್ದಾರೆ. ಮತ್ತು candidate shall fill exact percentage of marks obtained in the graduation up to two place ಅಂತ ಕೂಡ ಹೇಳಿದ್ದಾರೆ. So percentage mark shall be arrived by dividing the mark obtained by the candidate in the all the subject ಅಂತ ಕೂಡ. ಅಂದರೆ ನಮ್ಮದು ಡಿಗ್ರಿಲಿ ಎಷ್ಟು ಆಗಿದೆ ಅದನ್ನೆಲ್ಲ ನಾವು ಕರೆಕ್ಟಾಗಿ ಅಪ್ಡೇಟ್ ಮಾಡಬೇಕಾಗಿರುತ್ತೆ. ವೇರ್ ಅಂದರೆ ಇದನ್ನು CGPL ಏನಾರು ಇದ್ದರೆ, ಆಲ್ಮೋಸ್ಟ್ CGPL ಇರುತ್ತೆ ಕರ್ನಾಟಕದವ್ರದ್ದು ಯೂನಿವರ್ಸಿಟಿದು, ಅದನ್ನ ನಾವು ಪರ್ಸೆಂಟೇಜ್ ಆಗಿ ಕೂಡ ಕನ್ವರ್ಟ್ ಕೂಡ ಮಾಡಬೇಕು. It is advisable to intimate and obtain NOC from your parent organization at the time of applying. ಅಂತಂದರೆ ನೀವು ಏನಾರ ಬಿಫೋರ್ ಏನಾರ ಬೇರೆ ಕಂಪ್ನಿ ಕೆಲಸ ಮಾಡ್ತಿದ್ರಿ ಅಂದ್ಕೊಳ್ಳಿ, ಬೇರೆ ಕಡೆ ಕೆಲಸ ಮಾಡ್ತಿದ್ರಿ ಅಂದರೆ ಅಲ್ಲಿಗೆ NOC ತೊಗೋಬೇಕು. ಅಂತಂದರೆ ಇವ್ರ ಕೆಲಸ ಬಿಟ್ರು ನಮಗೇನು ಪ್ರಾಬ್ಲಮ್ ಆಗಲ್ಲ ಈ ಕಂಪ್ನಿಗೆ ಅನ್ನೋ ರೀತಿ ಒಂದು NOC ಕೊಡ್ತಾರೆ. NOC ಅಂತ ಕೇಳಿದ್ರೆ ಅದನ್ನ ಒಂದು ತೊಗೋಬೇಕಾಗಿರುತ್ತೆ. ಮತ್ತು ಇಲ್ಲಿ result of candidate who have qualify for various stage of recruitment process and the list of candidate finally selected will be published ಅಂತ ವೆಬ್ಸೈಟ್ ಅಂತಂದರೆ ವೆಬ್ಸೈಟಲ್ಲೇ ಇರುತ್ತೆ ಅಂತ ಕೂಡ ಹೇಳಿದ್ದಾರೆ. ಇನ್ನು ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು ಇಲ್ಲಿ 750 ಇದೆ. ಇದು ಯಾವುದೇ ರೀತಿ ರೀಫಂಡೇಬಲ್ ಇರೋದಿಲ್ಲ. Candidate should have ensure the eligibility before paying the fees. ಅಂತಂದರೆ ನಾವು ಪೇ ಮಾಡೋಕ್ಕೂ ಮುಂಚೆ ಒಂದು ಸಲ ನಾವು ಎಲಿಜಿಬಿಲಿಟಿ ನೋಡ್ಕೋಬೇಕು. ಅಂತಂದರೆ ನಾವು ಎಲಿಜಿಬಲ್ ಇದ್ದೀವಾ ಅಪ್ಲೈ ಮಾಡೋಕ್ಕೆ ಅಂತ ಎಲ್ಲ ನೋಡ್ಬಿಟ್ಟು ಅಪ್ಲೈ ಮಾಡಿ ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಲೀವ್ಸ್ ನೋಡೋದಾದ್ರೆ, ಇಲ್ಲಿ ಟೋಟಲ್ಲು ನಮಗೆ executive leave rules provide GDS conduct engagement rule 2020. So ಇಲ್ಲಿ ಯಾವುದೇ ರೀತಿ ಎಕ್ಸಾಕ್ಟ್ ನಂಬರ್ ಏನು ಮಾಡಿಲ್ಲ. So depend on the ಆ್ಯನ್ಯುಯಲ್ ಇನ್ಕ್ರೀಸು ಮತ್ತು ನಮ್ಮದು ಯಾವ ಥರ ಕಂಡೀಷನ್ ಇರುತ್ತೆ ಅದ್ರ ಮೇಲೆ ಲೀವ್ಸ್ ಕೂಡ ಕೊಡ್ತಾರೆ ಇಲ್ಲಿ. ಮತ್ತು ಇನ್ನೇನು ಅದರ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ನು ಮತ್ತು ಆ್ಯಕ್ಷನ್ ಎಗೇನೆಸ್ಟ್ ಜನರಲ್ ಇನ್ಫಾರ್ಮೇಷನ್ ಅಂತ ಕೊಟ್ಟಿದ್ದಾರೆ. ಇನ್ನು ಡಿಸ್ಟಿಕ್ ವೈಸ್ ಎಷ್ಟೆಷ್ಟು ಓಪನಿಂಗ್ ಇದೆ ಅಂತ ಕೊಟ್ಟಿದ್ದಾರೆ ನೋಡಿ. ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ 2, ಬೆಳಗಾಂ, ಬೀದರ್, ಹಾಸನ, ಮಡಿಕೇರಿ, ಮಂಗಳೂರು, ತುಮಕೂರು ಇದಕ್ಕೆ. ಸೊ ಎಲ್ಲ ನೋಡ್ಕೊಳ್ಳಿ ಒಂದ್ಸಲ ಕೆಳಗಡೆ ಎಲ್ಲ. ನೀವು ಒಂದ್ಸಲ ಡಾಕ್ಯುಮೆಂಟ್ನ ಕೂಡ ನಾನು ಇದನ್ನ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ನೋಡಿಕೊಂಡು ಓದ್ಕೊಂಡು. ನೆಕ್ಸ್ಟು ಇಲ್ಲಿ ಅಪ್ಲೈ ಮಾಡೋದು ಹೆಂಗೆ ಅಂದರೆ, ನಿಮಗೆ ಸ್ಟಾರ್ಟಿಂಗ್ ಪೇಜಲ್ಲೇ ಇತ್ತಲ್ಲ ಅಪ್ಲಿಕೇಶನ್ ಹಾಕೋದು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿಬಿಟ್ಟು ಲಿಂಕ್ನ ಓಪನ್ ಮಾಡಿದ್ರೆ ಈ ಪೇಜಿಗೆ ಕರ್ಕೊಂಡು ಹೋಗಿರುತ್ತೆ. ಅದು ಅಫಿಷಿಯಲ್ ವೆಬ್ಸೈಟು. ಇಲ್ಲಿ ಕ್ಲಿಕ್ ಫಾರ್ ನ್ಯೂ ರಿಜಿಸ್ಟರ್ ಆಗಿದ್ದರೆ ಸೊ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗಿರುತ್ತೆ. ಇಲ್ಲಿ ನಮ್ಮದು ನೋಡಿ ಫಸ್ಟ್ ನೇಮು ಮತ್ತು ಇಲ್ಲಿ ನಮ್ಮದು ಕನ್ಫರ್ಮ್ ನೇಮು ಮತ್ತು ಮೊಬೈಲ್ ನಂಬರ್ ಎಲ್ಲ ಕೊಟ್ಬಿಟ್ಟು ಮತ್ತು email address, confirm email address, ಇಲ್ಲಿ ಸೆಕ್ಯೂರಿಟಿ ಕೋಡ್ನ ಅಪ್ಲೈ ಮಾಡಿಬಿಟ್ಟು ನೆಕ್ಸ್ಟ್ ಸೇವ್ ನೆಕ್ಸ್ಟ್ ಕೊಡಬೇಕು. ಇಲ್ಲಿ ಫೋಟೋ ಮತ್ತು ಸಿಗ್ನೇಚರ್ ಅದು ಒಂದು ಸೈಜ್ ಇರುತ್ತೆ. ಸೈಜಲ್ಲೇ ರೆಡ್ಯೂಸ್ ಮಾಡಿಬಿಟ್ಟು ಸ್ಕ್ಯಾನ್ ಕಾಪಿ ಮಾಡಿಬಿಟ್ಟು PDF format convert ಮಾಡ್ಕೊಂಡು ಅಪ್ಲೋಡ್ ಮಾಡಿ. ಮತ್ತು ಇಲ್ಲಿ ಡೀಟೇಲ್ಸ್ ಅಂದರೆ ಎಜುಕೇಷನ್ ಡೀಟೇಲ್ಸ್ ಎಲ್ಲ ಕೇಳುತ್ತೆ. ಮತ್ತು ಪ್ರಿವ್ಯೂ ಮಾಡಿ ಕೂಡ ನೆಕ್ಸ್ಟ್ ಅಪ್ಲೋಡ್ ಮಾಡ್ಬೋದು ನಿಮ್ಮದು. ಸೊ ಅದಾದಮೇಲೆ ನಿಮ್ಮದು ಆನ್ಲೈನಲ್ಲೇ ಫೀಸ್ ಪೇಮೆಂಟ್ ಕೂಡ ಮಾಡಬೇಕಾಗಿರುತ್ತೆ. ಇಂಟ್ರೆಸ್ಟ್ ಇರೋರೆಲ್ಲ ಈ ಜಾಬ್ಗೆ ಅಪ್ಲೈ ಮಾಡಿ ಮತ್ತು ನೀಡ್ ಇರೋರ್ಗೂ ಶೇರ್ ಮಾಡಿ. ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೂ have a nice day. Bye. Thank you.